मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಚರ್ಚೆ ಅಂತಂದ್ರೆ ಬೆಂಗಳೂರಿನ ಉಸಿರು ತಾಣ, ಅಂದ್ರೆ ಒಂದು ರೀತಿ ಬೆಂಗಳೂರಿಗೆ ತಾಯಿ ಇದ್ದಂತೆ ಅದೇನು ಅಂತಂದ್ರೆ ಕಬ್ಬನ್ ಪಾರ್ಕ್. ಕಬ್ಬನ್ ಪಾರ್ಕ್ ಅತ್ಯಂತ ಉಸಿರು ತಾಣ. ಇಲ್ಲಿ ಈ ಉಸಿರನ್ನು ಅಡಗಿಸ್ತಕ್ಕಂಥ ಪ್ರಯತ್ನ ಸ್ವತಃ ಕಾವಲುಗಾರರೇ, ಅಂದ್ರೆ ಬೇಲಿನೇ ಹೆದ್ದು ಹೊಲ ಮೇಯ್ದ ಹಾಗೆ ಶಾಲಿನಿ ರಜನೀಶ್ ಪೊದ್ದಾರ್ ಅವರ ಒಂದು ಸಂಸ್ಥೆ, ಪೊದ್ದಾರನ್ನ ಉದ್ಯಮಿ ಜೊತೆ ಅವರನ್ನ ಮ್ಯಾಪ್ ಅನ್ನೋ ಸಂಸ್ಥೆ ಜೊತೆ ಸೇರ್ಕೊಂಡು ಇಲ್ಲಿ ಮ್ಯಾಪ್ ಅನ್ನೋ ಸಂಸ್ಥೆಗೆ ಐದು ಎಕರೆ ಜಾಗವನ್ನ ಹದಿಮೂರು ಕೋಟಿ ರೂಪಾಯಿಗೆ ಕೊಡ್ತಕ್ಕಂಥ, ಮಾರಾಟ ಮಾಡ್ತಕ್ಕಂಥ ಅಥವಾ ಲೀಸ್ ಮಾಡ್ತಕ್ಕಂಥ ಒಂದು ಅವ್ಯವಸ್ಥೆನ ಜಾರಿ ಮಾಡ್ತಿದ್ದಾರೆ. ಆ ಮೂಲಕ ಇಡೀ ಕಬ್ಬನ್ ಪಾರ್ಕ್ ನಲ್ಲಿ muse Bengaluru museum, Venkatappa art gallery ಮತ್ತು ಈ ಮ್ಯಾಪ್, ಈ ಮೂರು ಸಂಸ್ಥೆಗಳನ್ನ ಒಗ್ಗೂಡಿಸಿ ಅಷ್ಟೂ ಜಾಗವನ್ನ ಭಸ್ಮಾಸುರ ಹಾಗೆ ಅದನ್ನ ಭಸ್ಮ ಮಾಡ್ಬೇಕು ಅನ್ನೋ ಪ್ಲಾನ್ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಪ್ಲಾನ್ ಮಾಡಿದ್ರು. ಅದನ್ನ ನಮ್ಮ ಚಾನಲ್ ಮತ್ತು ನಮ್ಮ ಹಲವು ಸಾಕಷ್ಟು ಬಾರಿ ಇದನ್ನ ಪ್ರತಿರೋಧ ಮಾಡಿದ್ದು, ಕಲಾವಿದರು ಕೂಡ ಇದನ್ನ ಪ್ರತಿರೋಧ ಮಾಡಿದ್ರು. ಮತ್ತು Cubbon Park Walkers Association S Umesh ಅವರು ಕೂಡ ಇದ್ರ ಬಗ್ಗೆ ನಿರಂತರ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಕಾನೂನು ಏನ್ ಹೇಳುತ್ತೆ? ಕಾನೂನು ಈಗಾಗಲೇ ಸಾಕಷ್ಟು ಕೇಸ್ಗಳು ಕಬ್ಬನ್ ಪಾರ್ಕ್ ಮೇಲೆ ಇದಾವೆ. ಆದ್ರೂ ಇಲ್ಲಿ ನಿರಂತರವಾಗಿ ಕಟ್ಟಡಗಳನ್ನ ಕಟ್ತಾನೆ ಇದ್ದಾರೆ, ಕಟ್ತಾನೆ ಇದ್ದಾರೆ, ಕಟ್ಟಿರುವ ಕಟ್ಟಡಗಳ ರಿನ್ಯೂವಲ್ ಆಗ್ತಾ ಇದೆ. ಇದಕ್ಕೆ ಕಾನೂನು ಏನ್ ಹೇಳುತ್ತೆ, ಕಾನೂನು ಪ್ರಕಾರ ಇದನ್ನ ಹೇಗೆ ತಡಿಬೇಕು ಅಂತ ಹೇಳಿ ನಮ್ಮ ಜೊತೆ ಮಾತನಾಡ್ತಾರೆ ನಮ್ಮ ಚಾನೆಲ್ನ ಆ ಒಂದು ಕಾನೂನು ಸಲಹೆಗಾರರಂತಹ ವಕೀಲೆ, ಕಿರಿಯ ವಕೀಲೆ ಆದರೂ ರಾಷ್ಟ್ರ ಮಟ್ಟದಲ್ಲಿ ಮಿಂಚಿರ್ತಕ್ಕಂಥ ತರ್ಜಾನಿ ದೇಸಾಯಿ ಅವರು. ಅವರು ಚರ್ಚೆಗೆ ಸ್ವಾಗತ ಮೇಡಮ್, ನಮಸ್ಕಾರ.
ನಮಸ್ಕಾರ, thank you.
ಹಾ, ಈಗ ಕಬ್ಬನ್ ಪಾರ್ಕ್ ಕಬ್ಬನ್ ಪಾರ್ಕ್ ನ ಒಂದು ಲೀಗಲ್ ಇಶ್ಯೂ ಲೀಗಲ್ ಇಶ್ಯೂ ನೋಡ್ರೆ ಇದು ಹೇ ಸಾಧ್ಯ ಇದೆಯಾ? ಇದು ತಡೆಯೋದಕ್ಕೆ ಏನ್ ದಾರಿ madam?
Sir, so legal ಪ್ರಕಾರ ನೋಡಿದ್ರೆ ಒಂದ್ ಆಕ್ಟ್ ಇದೆ, ಆ, ಇದು specific to Karnataka local act ಇದೆ, Karnataka Public Places Parks Playfields and Open Spaces Act nineteen eighty five ದಲ್ಲಿ. ಇದು it is a very short act, but ಅದು ಆಕ್ಟ್ ಪ್ರಕಾರ ಸರ್, ಅದು ಮೊದಲನೇ ಅವರು ಸೆಕ್ಷನ್ ಫೋರ್ ಅಲ್ಲಿ, ಸೆಕ್ಷನ್ ತ್ರೀ ಮತ್ತೆ ಫೋರ್ ಅಲ್ಲಿ ನೋಡಿದ್ರೆ ಅವ್ರು ಏನ್ ಹೇಳ್ತಾರೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಗವರ್ಮೆಂಟ್ಗೆ ಒಂದ್ ಲಿಸ್ಟ್ ಪ್ರಿಪೇರ್ ಮಾಡ್ಬೇಕು. ಬೆಂಗಳೂರದಲ್ಲಿ ಏನ್ ಏನ್ ಪಾರ್ಕ್ಸ್ ಇದೆ, ಪ್ಲೇ ಗ್ರೌಂಡ್ಸ್ ಇದೆ, ಓಪನ್ ಸ್ಪೇಸಸ್ ಇದೆ, ಡೆಫಿನೇಷನ್ ಎಲ್ಲ ಇದೆ, ಪಾರ್ಕ್ಸ್ ಅಂದ್ರೆ ಏನು, ಪ್ಲೇ ಫೀಲ್ಡ್ ಅಂದ್ರೆ ಏನು, ಆತರ. ಸೊ ಇದು Cubbon Park sir common sense ಪ್ರಕಾರ ಅಥವಾ ಕಾಮನ್ ಡೆಫಿನೇಷನ್ ಪ್ರಕಾರ ಹೋದ್ರೆ ಅದು ಪಾರ್ಕ್ಸ್ ಡೆಫಿನೇಷನ್ ಒಳಗಡೆ ಬರುತ್ತೆ. ಬಟ್ ಆ ತರ list government nineteen eighty five ಇಂದ ಆಕ್ಟ್ ಇದೆ, ಬಟ್ ಆ ತರ ಯಾವ್ದು ಲಿಸ್ಟ್ ಗವರ್ಮೆಂಟ್ ಮಾಡಿಲ್ಲ. ಅಂಡ್ ವೇರಿಯಸ್ ಸೋರ್ಸಸ್ ಪ್ರಕಾರ ನೋಡಿದ್ರೆ ಯಾವುದು ಆ ತರ ಲಿಸ್ಟ್ ಇಲ್ಲ. ಟೂ ತೌಸಂಡ್ ಸೆವೆನ್ ಅಲ್ಲಿ ತುಂಬಾ ಪ್ರೊಟೆಸ್ಟ್ ಆಗಿದೆ. ಅವತ್ತೇ ಅವರು ಒಂದ್ ಏನಾದ್ರೂ ಲಿಸ್ಟ್ ಸಬ್ಮಿಟ್ ಮಾಡಿದ್ರು ಗವರ್ಮೆಂಟ್ಗೆ, ಬಟ್ ಆ ಲಿಸ್ಟ್ ಪಬ್ಲಿಕ್ಗೆ ಓಪನ್ ಇಲ್ಲ. ಸೊ ಇಲ್ಲಿ ತನಕ ನಮ್ಗೆ ಏನು ಮಾಹಿತಿ ಇಲ್ಲ ಆ ತರ ಏನಾದ್ರೂ ಲಿಸ್ಟ್ ಇದೆಯಾ ಇಲ್ವಾ ಅಂತೆ. ಬಟ್ ನಾರ್ಮಲಿ ನೋಡಿದ್ರೆ ಕಬ್ಬನ್ ಪಾರ್ಕ್ ಅದು ಲಿಸ್ಟ್ ಒಳಗಡೆನೆ ಬರುತ್ತೆ ಆಸ್ ಅ ಪಾರ್ಕ್. ಸೊ ಆ ತರ ಪಾರ್ಕ್ ಡೆಫಿನೇಷನ್ ಒಳಗಡೆ ಬಂದ್ರೆ ಅದು ಆಕ್ಟ್ ಅವ್ರಿಗೆ ಆ, ಇದು ಕಬ್ಬನ್ ಪಾರ್ಕ್ ಮೇಲೆ ಅಪ್ಲೈ ಆಗತ್ತೆ. ಸೊ ಸರ್, ಆ ತರ ಆ, ನೀವು ಹೇಳೋ ಪ್ರಕಾರ ಆ ತರ whatever building they are trying to construct, that is totally illegal. ಯಾಕಂದ್ರೆ ಈ ಆಕ್ಟ್ ಪ್ರಕಾರ ಸೆಕ್ಷನ್ ಏಟ್ ನೀವು ನೋಡಿದ್ರೆ, explicit prohibition of construction of any buildings or any structures in such open space or parks ಅಂತ ಪ್ರೊಹಿಬಿಷನ್ ಇದೆ. ಆ, ಒಂದೇ ಒಂದ್ ಎಕ್ಸೆಪ್ಷನ್ ಇದೆ ಸರ್ ಅದರ ಸೆಕ್ಷನ್ ಅಲ್ಲಿ. ಏನಂತೆ, only if it is permission can be given only if it is beneficial for the public use of that park. So sir, ಮಾಹಿತಿ ಪ್ರಕಾರ ಅವರು ಆರ್ಟ್ ಸ್ಟ್ರಕ್ಚರ್ ಅಂತೆ, ಆರ್ಟ್ ಬಿಲ್ಡಿಂಗ್ ಅಂತೆ ಇರೆಕ್ಟ್ ಮಾಡ್ತಾರೆ ಅಲ್ಲೇ. ಸೊ ನನ್ನ ಪ್ರಕಾರ ಪಾರ್ಕ್ದು, ಕಬ್ಬನ್ ಪಾರ್ಕ್ದು ಏನ್ ಯೂಸ್ ಇದೆ, ಜಾಗಿಂಗ್, ರಿಕ್ರಿಯೇಷನಲ್, ಪಬ್ಲಿಕ್ ಯುಟಿಲಿಟಿ, ಅದೆಲ್ಲ ಪರ್ಪಸ್ದು ಈ ಆರ್ಟ್ ಸ್ಟ್ರಕ್ಚರ್ ಜೊತೆ ಏನೂ ಬೆನಿಫಿಟ್ ಅಥವಾ ಸಂಬಂಧ ಇಲ್ಲ. ಸೊ ನನ್ನ ಪ್ರಕಾರ this is a misuse and it is prohibited by law also, sir.
Yes madam, ಈಗ ಅಂದ್ರೆ ಈಗ ಈ ಕಾನೂನು ಪ್ರಕಾರ ಇಷ್ಟು ಆ ಒಂದು ಸ್ಪಷ್ಟವಾಗಿ ಇದ್ರೂ ಕೂಡ ಇದು ನಿರಂತರವಾಗಿ ಇದನ್ನ ಆ ಹಲವಾರು ವರ್ಷಗಳಿಂದ ಕೊಡ್ತಾನೆ ಇದ್ದಾರೆ ಮತ್ತು ಸರ್ಕಾರಿ ಪ್ರಯ ಇದಕ್ಕೆ ಅಂತ ಹೇಳ್ತಾರೆ, ಖಾಸಗಿ ವ್ಯಕ್ತಿಗಳು ಕೂಡ ಕೊಟ್ಟಿದ್ದಾರೆ, ಕ್ಲಬ್ಗಳಾಗಿದ್ದಾವೆ ಇದೆಲ್ಲ, ಮತ್ತು ಅಲ್ಲಿ ಆ ವೆಹಿಕಲ್ ಮೂವ್ಮೆಂಟ್ ಕೂಡ ಇರಬಾರ್ದು ಅಂತ ಹೇಳಿ ಅದು ಕೇಸ್ಗಳು ಇದ್ದಾವೆ. ಇಷ್ಟೆಲ್ಲ ಇದ್ರೂ ಕೂಡ ನಿರಂತರವಾಗಿ ಕಾನೂನು ವೈಲೇಷನ್ ಆಗ್ತಾ ಇದೆ. ಇದನ್ನ ತಡೆಯೋದು ಹೇಗೆ? ಸರ್ಕಾರನೇ ತನ್ನ ಕಾನೂನನ್ನು ತಾನೇ ಮುರಿತಾ ಇರುತ್ತೆ, ಯಾವ ಕಾರಣಕ್ಕೋಸ್ಕರ ಮತ್ತೆ ಇದರಿಂದ ಲಾಭ ಯಾರಿಗೆ?
ಸೊ ಸರ್, ಇದು ಸೆಕ್ಷನ್ ಫೋರ್ ಅಲ್ಲಿ ಆ, ಸ್- ಆ, ಏನಿದೆ ಆ ಆಕ್ಟ್ ಅಲ್ಲಿ, ಪಬ್ಲಿಕ್ಗೆ ಏನಾದ್ರೂ ಅಬ್ಜೆಕ್ಷನ್ಸ್ ಇದ್ರೆ regarding the list in which park, open field spaces, etcetera are included, ಆ ಲಿಸ್ಟ್ ಅಥವಾ ಲಿಸ್ಟ್ ಸಂಬಂಧ ಆ, ಏನಾದ್ರೂ ಅಬ್ಜೆಕ್ಷನ್ಸ್ ಇದ್ರೆ ಗವರ್ಮೆಂಟ್ಗೆ ಒಂದ್ ಸಜೆಷನ್ ಅಥವಾ ಅಬ್ಜೆಕ್ಷನ್ ರಿಟರ್ನ್ ಅಲ್ಲಿ ಕೊಡ್ಬಹುದಂತೆ. ಸೊ ನಮ್ಗೆ ಇದೇ ಮಾಡ್ಬೇಕು, ಆ ತರ ಒಂದ್ ಲೆಟರ್ ಪ್ರಿಪೇರ್ ಮಾಡಿ ಗವರ್ಮೆಂಟ್ಗೆ. ಬೆಂಗಳೂರಲ್ಲಿ ಅಥಾರಿಟಿ ಅಂದ್ರೆ B B M P under this act. So ಅವ್ರಿಗೆ ಆ ತರ ಲೆಟರ್ ವಿತ್ ಅವರ್ ಅಬ್ಜೆಕ್ಷನ್ಸ್ ಕೊಡ್ಬೇಕು. ಫಿಫ್ಟೀನ್ ಡೇಸ್ ಟೈಮ್ ಕೊಡ್ಬೇಕು. ಆ ಟೈಮಲ್ಲಿ ಅವ್ರು ಏನಾದ್ರೂ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಹೈಕೋರ್ಟ್ ಅಲ್ಲಿ ಒಂದ್ ಮ್ಯಾಂಡೇಮಸ್ ರಿಟ್ ಪೆಟಿಷನ್ ಆಗ್ಬಹುದು, asking direction to the concerned authority to take some action for our letter. So this is the best way to proceed legally to stop this action.
ಎಸ್ ಎಸ್ ಮೇಡಮ್, ಈಗ ಈಗ ಏನು ವಾಕರ್ಸ್ ಅಸೋಸಿಯೇಷನ್, ಪಬ್ಲಿಕ್ ಎಲ್ಲ ಹೇಳ್ತಾರೆ ಇದನ್ನ ಸ್ಟಾಪ್ ಮಾಡಿ ಅಂತ ಹೇಳ್ತಾರೆ. ಗವರ್ಮೆಂಟ್ ಎಲ್ಲೂ ಕೂಡ ನಾವು ಮಾಡ್ತೀವಿ ಅಂತ ಹೇಳಿ ಲಿಖಿತ ಆದೇಶ ಕೊಟ್ಟಿಲ್ಲ. ಆದ್ರೆ ಮೀಟಿಂಗ್ ಗಳನ್ನ ಮಾಡ್ತಾ ಇದ್ರೆ, ನಿರಂತರ ಮೀಟಿಂಗ್ ಮಾಡ್ತಾ ಇರ್ತಾರೆ, ಸರ್ವೆ ಮಾಡಿಸ್ತಾ ಇರ್ತಾರೆ. ಕೊನೆಗೆ ಒಂದಿನ ಯಾವತ್ತೋ ಒಂದಿನ ಅಲ್ಲಿ ಒಂದು ಕನ್ಸ್ಟ್ರಕ್ಷನ್ ಬರುತ್ತೆ. ಕನ್ಸ್ಟ್ರಕ್ಷನ್ ಬರ್ದಾಗ ಕೇಳಿದ್ರೆ ಅದು ನಿಂತಿರುತ್ತೆ, ಇಲ್ಲ ಅಂದ್ರೆ ಅದು ಬಡಗ್ ನಡೆಯುತ್ತೆ. ಮಲ್ಲ ಅದನ್ನ ನೀವು ಎವಿಕ್ಷನ್ ಮಾಡಕ್ಕೋಸ್ಕರ ನೀವು ಅಲ್ಲಿಗೆ ಹೋದಾಗ ಏನಂತೆ, ಕೋರ್ಟ್ ಏನ್ ಹೇಳುತ್ತೆ, ಸ್ಟೇ ಆರ್ಡರ್ ಕೊಡುತ್ತೆ. ಅದ್ರಲ್ಲಿ ಕಟ್ಟಡ ಇರುತ್ತೆ, ಸ್ಟೇ ಆರ್ಡರ್ ಕೊಡುತ್ತೆ. ಮತ್ತೆ ಅಲ್ಲಿ ನೀವು ಅದನ್ನ ಮತ್ತೆ ಅವ್ರನ್ನ ಎವಿಕ್ಷನ್ ಮಾಡೋದು ಬಹಳ ಕಷ್ಟ. ಅಂದ್ರೆ ಅಲ್ಲಿ ನೀವೇನೇ ಒಂದು ಕಟ್ಟಡ ಮಾಡಕ್ ಮುಂಚೆ ಇದನ್ನ ತಡೆಯೋದಕ್ಕೆ, ಅಂದ್ರೆ ಈಗ ಕಾನೂನಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಹೋರಾಟಗಾರಾಗಿರ್ಬೋದು, ಏನ್ ಮಾಡಿದ್ರೆ ನಾವು ಅದನ್ನ ಅಲ್ಲಿ ಯಾವುದೇ ಒಂದು ಕನ್ಸ್ಟ್ರಕ್ಷನ್ ಬರದ ಹಾಗೆ ತಡಿಬೋದು?
ಅದೇ ಅದೇ ಹೇಳ್ತಾ ಇದ್ದೀನಿ ಸರ್. ನಾನ್ ಏನ್ ಹೇಳಿದ್ರೆ ಸೆಕ್ಷನ್ ಫೋರ್ ಪ್ರಕಾರ ಪಬ್ಲಿಕ್ ಗೆ ಏನಾದ್ರೂ ಅಬ್ಜೆಕ್ಷನ್ಸ್ ಇದ್ರೆ ರಿಟರ್ನ್ ಅಲ್ಲಿ ಅಬ್ಜೆಕ್ಷನ್ ಕಳಿಸ್ಬೇಕು. ಸೊ ಇದು ಕನ್ಸ್ಟ್ರಕ್ಷನ್ ಆದ್ಮೇಲೆ ಅಬ್ಜೆಕ್ಷನ್ ಬಗ್ಗೆ ನಾನು ಹೇಳ್ತಾ ಇಲ್ಲ. ಮೊದಲೇನೆ ಆ ತರ ಲೆಟರ್ ಕಳಿಸ್ಬೇಕು, ಆ ತರ ಸರ್ವೆ ಇದೆ, ನಮ್ಗೆ ಮಾಹಿತಿ ಸಿಕ್ತು, ಆ ತರ ಪ್ರಪೋಸ್ಡ್ ಬಿಲ್ಡಿಂಗ್ ಬರತ್ತೆ ಅಂತೆ, ಅದಕ್ಕೆ ನಮ್ಗೆ ಅದರ ಬಗ್ಗೆ ಅಬ್ಜೆಕ್ಷನ್ಸ್ ಇದೆ, ಅದಕ್ಕೆ ಆ ಲೆಟರ್ ಕೊಡ್ತಾ ಇದ್ದೀವಿ. ಆ ಲೆಟರ್ ಕೊಟ್ರೆ ಅದಾದ್ಮೇಲೆ ಬಿ ಬಿ ಎಂ ಪಿ ಏನಾದ್ರೂ ಅಥವಾ ಕನ್ಸರ್ನ್ಡ್ ಅಥಾರಿಟಿ ಏನಾದ್ರೂ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಡೈರೆಕ್ಟ್ ಹೈಕೋರ್ಟ್ ಇಂದ ಒಂದ್ ಡಬ್ಲ್ಯೂ ಪಿ ಫೈಲ್ ಮಾಡಿ ಡೈರೆಕ್ಷನ್ ತಗೋಬೇಕು that they have to take action to our, so they have to give satisfactory reply to the public regarding. ಮತ್ತೆ ಒಂದ್ ಆರ್ ಟಿ ಐ ಕೂಡ ಫೈಲ್ ಮಾಡಬಹುದು ಟು ಗೆಟ್ ರಿಕ್ವೈರ್ಡ್ ಮಾಹಿತಿ, ಅವ್ರು ಏನ್ ಎಕ್ಸಾಕ್ಟ್ಲಿ ಸ್ಟ್ರಕ್ಚರ್ ಮಾಡ್ತಾರೆ. ಸೊ ಅದು ಮಾಹಿತಿ ಸಿಕ್ಕಿದ್ರೆ ಓಪನ್ ಅಲ್ಲಿ ಅದಾದ ಅದು ಅದರ ಮೇಲೆ ಹೈಕೋರ್ಟ್ ಗೆ ಅಪ್ರೋಚ್ ಮಾಡಬಹುದು that they are planning to do so and so, public is opposing it, ಯಾಕಂದ್ರೆ ಇದು ಆಕ್ಟ್ ವೈಲೇಟ್ ಮಾಡ್ತಾರೆ, so kindly give them direction to concerned authority to take appropriate action.
Yes, ಅಂದ್ರೆ ಈಗ ಈಗ ಕೋರ್ಟ್ ಹೋಗೋದೇ ಪರಿಹಾರ ಅಥವಾ ಕೊನೆಗೆ ಯಾರಿಗೆ ವಾಕರ್ಸ್ ಅಸೋಸಿಯೇಷನ್ ಪಬ್ಲಿಕ್ ಆಗಿ ಪಿ ಐ ಎಲ್ಲ ಹಾಕಬೇಕಾ ಅಥವಾ ಏನ್ ಪರಿಹಾರ ಇದೆ ಈಗ ಫೈನಲಿ?
ಸರ್, ಫಸ್ಟ್ ಲೋಕಲ್ ಅಥಾರಿಟಿಗೆ ಅಪ್ರೋಚ್ ಮಾಡಬೇಕು.
ಸರ್ಕಾರ ಸರ್ಕಾರ ಯಾವುದೇ ನಿಮ್ಗೆ ಕಾಣೋ ಹಾಗೆ ಆಗ್ಲಿ ಅಥವಾ ಹಿಂದ್ಗಡೆನೆ ಆಗ್ಲಿ ಬಚ್ಚಿಟ್ಕೊಂಡಾದ್ರೆ ಕೆಲಸ ಮಾಡಬಾರ್ದು. ಆ ರೀತಿ ಒಂದು ಒಂದು ಸ್ಟೇ ತರೋದಕ್ಕೆ ಒಂದು ಏನಾದ್ರು ಮಾಡಕ್ ಸಾಧ್ಯವಾ? ಹೇಗ್ ಮಾಡ್ಬೇಕು?
ಸರ್, ಅದೇ ಲೀಗಲ್ ಪ್ರೊಸೀಜರ್ ಪ್ರಕಾರ ಫಸ್ಟ್ ಲೋಕಲ್ ಗವರ್ಮೆಂಟ್ ಗೆ ಅಪ್ರೋಚ್ ಮಾಡ್ಲೇಬೇಕು. ಅಕಸ್ಮಾತ್ ಅವ್ರು ಏನಾದ್ರೂ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಅದರ ಮೇಲೆ ಹೈಕೋರ್ಟ್ ಗೆ ಅಪ್ರೋಚ್ ಮಾಡಬಹುದು. ಸೊ ಕೋರ್ಟ್ ಅಪ್ರೋಚ್ ಮಾಡಕ್ ಮುಂಚೆ ಫಸ್ಟ್ ಲೀಗಲ್ ಲೋಕಲ್ ಅಥಾರಿಟಿಗೆ ಅಪ್ರೋಚ್ ಮಾಡ್ಲೇಬೇಕು ಸರ್. ಅವ್ರಿಗೆ ಒಂದ್ ರಿಪ್ರೆಸೆಂಟೇಶನ್ ಕೊಡಿ, ಏನಾದ್ರೂ ಅವ್ರ ಆಕ್ಷನ್ ತಗೊಂಡಿದ್ರೆ that is good for us, but unfortunately the hope of that is very less. So ಅದಕ್ಕೆ ಫಸ್ಟ್ ಅವ್ರಿಗೆ ಅಪ್ರೋಚ್ ಮಾಡಿ, ಅದಾದ್ಮೇಲೆ ಮೋಸ್ಟ್ಲಿ ಅವ್ರ ಆಕ್ಷನ್ ತಗೊಳ್ಳಲ್ಲ, ಸೊ ಅದ್ರ ಮೇಲೆ ಹೈಕೋರ್ಟ್ಗೆ ಅಪ್ರೋಚ್ ಮಾಡಬಹುದು ಸೀಕಿಂಗ್ ಡೈರೆಕ್ಷನ್ಸ್.
ಸೊ ಹೈಕೋರ್ಟ್ಗೆ ಅಪ್ರೋಚ್ ಆದ್ರೆ ಈ ಈಗ ಸಪೋಸ್ ಈ ಕೇಸಲ್ಲಿ ಹೈಕೋರ್ಟ್ಗೆ ಅಪ್ರೋಚ್ ಆದ್ರೆ ಇದು ನ್ಯಾಯ ಸಿಗುತ್ತೆ ಅನ್ಸುತ್ತಾ ಅನ್ಸ್ತಾ ಹೇಗೆ ಮೇಡಮ್?
Sir, definitely ಈಗ because <clears throat> environmentally the situation is going very bad in metro cities like Bangalore. So judiciary has to take active role in uh, stepping in and protecting, especially Bengaluru sir, very, very few playgrounds, parks are remaining. City, green city ತರ it was known earlier, ಈಗ ಗ್ರೇ ಸಿಟಿ ಅಂತ ಅವ್ರು ಕರೀತಾರೆ, ಯಾಕಂದ್ರೆ all parks, everything has finished, grey buildings ಅಷ್ಟೇ ಇದೆ. So judiciary has to take active role in stepping in and sir, more than uh, the Environmental and Social Responsibility Act ಪ್ರಕಾರ, Act is very clear that ಆ ತರ ಬಿಲ್ಡಿಂಗ್ ಸ್ಟ್ರಕ್ಚರ್ಸ್ ಏನಾದ್ರೂ ಕನ್ಸ್ಟ್ರಕ್ಷನ್ಸ್ ಮಾಡಬಾರ್ದು. ಸೊ ಲೀಗಲಿ ಕೂಡ judiciary will definitely step in and play a role here, according to me.
Yes. So ಕೊನೆಗೆ ಅಂತ್ಯ ಅಂತಿಮವಾಗಿ ನ್ಯಾಯಾಲಯದಲ್ಲಿ ನಾವು ಇದನ್ನ ಇವ್ರನ್ನ ತಡೆಯಕ್ ಸಾಧ್ಯ ಇದೆ. ಆ, ಅದಕ್ಕೆ ಸರಿಯಾದ ಈಗ ಕ- ಕ- ಕಬ್ಬನ್ ಪಾರ್ಕ್ ನಡಿಗೆದಾರರಾಗ್ಲಿ, ಸಾರ್ವಜನಿಕರಾಗ್ಲಿ, ಅಥವಾ ಕೊನೆಗೆ ಯಾರು ಇಲ್ಲ ಅಂದ್ರೆ ಸಿಯಾನ್ ಚಾನಲ್ ಕೂಡ ಹೈಕೋರ್ಟ್ ಅನ್ನ ರೀಚ್ ಆಗ್ಬಹುದು. ಆ ರೀಚ್ ಆದಾಗ ಈ ಕಬ್ಬನ್ ಪಾರ್ಕ್ ಅನ್ನ ಉಳಿಸಕ್ ಸಾಧ್ಯ ಇದೆ. ಯಾಕಂದ್ರೆ ರಾಜಕಾರಣಿಗಳು ಇವತ್ತು ನಾವು ಮಾಡಲ್ಲ ಅಂತ ಹೇಳ್ತಾರೆ, ಮತ್ತೆ ನಾಳೆ ನಮ್ ಕಾಣದಾಗೆ ನಾವೆಲ್ಲ ಸೈಲೆಂಟ್ ಆಗಿ ಬೇರೆ ವಿಚಾರ ಕಡೆಗೆ ಹೋದಾಗ ಒಳಗಡೆ ಸೈಲೆಂಟ್ ಆಗಿ ಮತ್ತೆ ಕಾಮಗಾರಿನ ಶುರು ಕೂಡ ಮಾಡ್ಬೋದು. ಈ ಅಧಿಕೃತವಾಗಿ ಅಂದ್ರೆ ನಾವು ಯಾವುದೋ ಇಲ್ಲಿ ಕಾಮಗಾರಿನ ಯಾವುದೇ ಕಾರಣಕ್ಕೂ ಮಾಡಲ್ಲ ಅಂತ ಹೇಳಿ ಸರ್ಕಾರಿ ಆದೇಶ ಬರೋವರೆಗೂ ಅದು ನಿಜ ಅಂತ ಹೇಳಿ ನಂಬಕ್ಕಾಗಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಆ ಹೋರಾಟಗಾರರು ಮತ್ತು ಎಲ್ಲರೂ ಕೂಡ ಇದ್ರ ಕಡೆಗೆ ಅಂದ್ರೆ ಲಿಖಿತವಾಗಿ ಸರ್ಕಾರದ ಆದೇಶ ಬರೋವರೆಗೂ ಕೂಡ ಹೋರಾಟವನ್ನ ಮುಂದುವರಿಸಬೇಕಾಗುತ್ತೆ ಮತ್ತು ಕಾನೂನಿನ ಮೊರೆ ಹೋಗ್ಬೇಕಾಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೀನಿ. ಚರ್ಚೆಯಲ್ಲಿ ಭಾಗವಹಿಸಿದ ಧನ್ಯವಾದಗಳು ಮೇಡಮ್. ನಮಸ್ಕಾರ.
ನಮಸ್ಕಾರ, thank you sir.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.